ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಒಂದು ಸ್ಕಿನ್ ಬ್ರೈಟ್ನಿಂಗ್ ಆಯಿಲ್ ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಅದನ್ನು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಒಂದು ಆರೆಂಜು ಸಿಪ್ಪೆ ತೊಗೊಂಡಿದ್ದೀನಿ, ಒಂದು ಮೂರು ಪೀಸಷ್ಟು ಆರೆಂಜು ಸಿಪ್ಪೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಲೈಟಾಗಿ ಒಣಗಿಸಿದ್ದೀನಿ ನಾನು. ಒಂದು ಬಟ್ಲಷ್ಟು ಶುದ್ಧವಾದ ತೆಂಗಿನ ಎಣ್ಣೆ ತೊಗೊಂಡಿದ್ದೀನಿ, ಇದು ಪ್ಯೂರ್ ಕೋಕೋನಟ್ ಆಯಿಲು. ಕೇಸರಿ ದಳ ತೊಗೊಂಡಿದ್ದೀನಿ. ನೋಡಿ, ನಮಗೆ ಇಷ್ಟು ಬೇಕಾಗುತ್ತೆ ಈ ಆಯಿಲ್ ಮಾಡ್ಕೊಳ್ಳೋಕ್ಕೆ, ಬ್ರೈಟ್ನಿಂಗ್ ಸ್ಕಿನ್ ಬ್ರೈಟ್ನಿಂಗ್ ಆಯಿಲ್ ಮಾಡೋಕ್ಕೆ. ಈಗ ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಕೋಕೋ ಒಂದು ಬಟ್ಲಷ್ಟು ನಾನು ಕೋಕೋನಟ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ, ಕೊಬ್ಬರಿ ಎಣ್ಣೆ. ಇದು ಗಾಣದ ಕೊಬ್ಬರಿ ಎಣ್ಣೆ, ಇದು ಇದು ಕುಕ್ಕಿಂಗೆಲ್ಲ ಬಳಸ್ತಾರೆ. ಮತ್ತು ಇದನ್ನೇ ಕೋಕೋನಟ್ ಆಯಿಲ್ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ಮಾಯ್ಶ್ಚರೈಸಿಂಗ್ ಆಗಿರುತ್ತೆ ಅಂತ. ಸೊ ಕ್ಯಾರೆಟ್ ತೊಗೊಂಡಿದ್ದೀನಿ, ಇದರಿಂದ ರಿಂಕಲ್ಸ್ ಆಗಿರೋದು ಕಮ್ಮಿ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ಬ್ರೈಟ್ನಿಂಗ್ ಆಗುತ್ತೆ, ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಡಾರ್ಕ್ ಸರ್ಕಲ್ಲು ಮತ್ತು ಮೊಡವೆ ಮೊಡವೆ ಕಲೆಗಳು ಕಡಿಮೆ ಆಗುತ್ತೆ. ಆರೆಂಜ್ ಪೀಲು ಅಷ್ಟೇ. ಸೊ ಇದರಿಂದನೂ ಅಷ್ಟೇ ಕಲೆಗಳಿತ್ತು ಅಂದರೆ ಕಡಿಮೆ ಆಗುತ್ತೆ. ಕೇಸರಿ ದಳದ್ದು ಅಷ್ಟೇ, ನಿಮಗೆ ಗೊತ್ತಿದೆ ತುಂಬ ಬೆನಿಫಿಟ್ ಇದೆ ಅದು. ಸ್ಕಿನ್ನು ಸ್ಕಿನ್ಗಲ್ಲದೆ ಅದನ್ನು ಹಾಲ್ಗೆ ಹಾಕೊಂಡು ಕುಡಿಬೋದು. ಸೊ ಅದರಿಂದ ಈ ಮೂಡ್ ಸ್ವಿಂಗ್ ಆಗೋದು ಕಡಿಮೆ ಆಗುತ್ತೆ, ಗ್ಲೋಯಿಂಗ್ ಸ್ಕಿನ್ನು. ಸೊ ತುಂಬ ಬೆನಿಫಿಟ್ ಇದೆ ಮತ್ತು ನಿದ್ದೆ ಚೆನ್ನಾಗಿ ಬರುತ್ತೆ. ಈ ಥರನೇ ಚೆನ್ನಾಗಿ ಕೈಯಾಡ್ತಾ ಇರಬೇಕು. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಸೊ ಇದು ಫುಲ್ಲು ಫ್ರೈ ಆಗುತ್ತೆ, ಅಲ್ಲಿ ತನಕನೂ ಕೈ ಆಡ್ತಾನೇ ಇರಬೇಕು. ಸೊ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕೈ ಆಡ್ತಾನೇ ಇರ್ರಿ. ಇದೊಂದು ಸತಿ ಮಾಡಿಕೊಂಡ್ರೆ, ನಾನು ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ, ಒಂದು ಬಟ್ಲು ಆಗಷ್ಟು. ನೋಡಿ, ಫುಲ್ಲು ಕರ್ಕಲ್ ಥರ ಆಗಿದೆ. ಸೊ ಇಷ್ಟಾದರೆ ಸಾಕು, ಇದನ್ನು ಹಾರಕ್ಕೆ ಇಟ್ಬಿಡೋಣ. ಫುಲ್ ಆಫ್ ಮಾಡಿದ್ದೀನಿ ನಾನು, ಹಾರಕ್ಕೆ ಇಟ್ಬಿಡೋಣ. ಇದು ಹಾರಾದಮೇಲೆ ನಾವು ಸೋಸ್ಕೊಳ್ಳೋಣ. ಇದರಿಂದ ಅಂತೂ ತುಂಬ ಬೆನಿಫಿಟ್ ಇದೆ, ಮಿಸ್ ಮಾಡದೆ ಒಂದು ಸತಿ ಟ್ರೈ ಮಾಡಿ. ಮಾಡಿದಾಗೆ ನಿಮಗೆ ರಿಸಲ್ಟ್ ಏನು ಅಂತ ಗೊತ್ತಾಗೋದು. ಅಟ್ಲೀಸ್ಟ್ ಒಂದು ಹದಿನೈದು ದಿನ ಆದರೂ ಕಂಟಿನ್ಯೂಸ್ ಆಗಿ ಮಾಡಿ ನೋಡಿ. ಈ ಥರ ಎಲ್ಲ ಆರಾದಮೇಲೆ ನಾನು ಸ್ಟ್ರೈನರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ, ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಪ್ರೆಸ್ ಮಾಡ್ಕೊಳ್ಳೋಣ.
ಎಣ್ಣೆ ಇರೋದೆಲ್ಲ ಅದಕ್ಕೆ ಬರುತ್ತೆ. ಸೊ ಆ ಸ್ಟ್ರೈನರ್ ಏನಿದೆಯೋ ಅದನ್ನು ಆ ಕಡಾಯಿಗೆ ಹಾಕಿ ಒಂದು ದಿನ ನಾನು ಹಂಗೆ ಬಿಟ್ಟಿದ್ದೆ. ಸೊ ಇರೋ ಎಣ್ಣೆ ಎಲ್ಲ ಅದಕ್ಕೆ ಸ್ಟೋರ್ ಆಗಿರುತ್ತೆ. ಈಗ ಒಂದು ಸ್ಪೂನಷ್ಟು ನಾನು ಗ್ಲಿಸರಿನ್ ತೊಗೋತಾ ಇದ್ದೀನಿ. ಗ್ಲಿಸರಿನು ಅಷ್ಟೇ ಸ್ಕಿನ್ ಮಾಯ್ಶ್ಚರೈಸಿಂಗ್ ಮಾಡುತ್ತೆ, ಹೈಡ್ರೇಟ್ ಮಾಡುತ್ತೆ, ಮತ್ತು ಡ್ರೈ ಸ್ಕಿನ್ ತುಂಬ ಒಳ್ಳೆಯದು, ಬ್ರೈಟ್ ಮಾಡುತ್ತೆ, ತುಂಬ ಬೆನಿಫಿಟ್ ಇದೆ. ನೋಡಿ, ಎರಡು ವಿಟಮಿನ್ ಇ ಕ್ಯಾಪ್ಸುಲ್ ತೊಗೊಳ್ತಾ ಇದ್ದೀನಿ. ಇದು ಅಷ್ಟೇ ಬರೀ ಸ್ಕಿನ್ಗೆ ಅಲ್ಲ, ಏ ಏರ್ ಫಾಲ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಕಂಟ್ರೋಲ್ ಮಾಡೋದಕ್ಕೆ, ಮತ್ತು ಸ್ಟ್ರಾಂಗ್ ಏರ್ ಮಾಡುತ್ತೆ, ಮತ್ತು ಗ್ಲೋಯಿಂಗ್ ಸ್ಕಿನ್ನು, ಮತ್ತು ಫಾಸ್ಟಾಗಿ ಗ್ಲೋಯಿಂಗ್ ಸ್ಕಿನ್ ಅಂತ ಅಂದರೂ ಹೇಳಿದ್ರು ತಪ್ಪಾಗೋದಿಲ್ಲ. ಸೊ ತುಂಬ ಒಳ್ಳೆಯದಿದು ಕ್ಯಾಪ್ಸುಲ್ಲು. ನೋಡಿ, ಎರಡು ತೊಗೊಂಡಿದ್ದೆ ನಾನು, ಅದು ಪಿನ್ನಲ್ಲಿ ಕಟ್ ಮಾಡ್ಕೊಂಡಿದ್ದೆ, ಸೊ ಹಾಕೋಕ್ಕಾಗಿಲ್ಲ, ಅದಕ್ಕೆ ನಾನು ಸೀಸರಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪನೇ ತೋರಿಸ್ತಾ ಇರೋದು, ಯಾಕಂತಂದರೆ ಫಸ್ಟು ಟ್ರೈ ಮಾಡೋರು ಇಷ್ಟೇ ಮಾಡ್ಕೊಳ್ಳಿ, ಮಾಡಿಕೊಂಡು ನೋಡಿ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ನಾನು ಸುಮ್ಮನೆ ಮಾಡ್ತಾಯಿಲ್ಲ, ನಾನು ಟ್ರೈ ಮಾಡಿ ನಿಮಗೆ ಶೇರ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ನೋಡಿ, ಫೇಸಿಗೆ ನಾನು ತೋರಿಸ್ತಾ ಇಲ್ಲ, ಕೈಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಟೆನ್ ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಟೆನ್ ಮಿನಿಟ್ಸ್ ಮಸಾಜ್ ಮಾಡಿ ಒಂದು ಅರ್ಧ ಗಂಟೆ ಅಷ್ಟು ಬಿಟ್ಬಿಡಬೇಕು. ನೋಡಿ, ಸರ್ಕ್ಯುಲರ್ ಮೋಷನಲ್ಲಿ ಫೇಸಿಗೆ ಮಸಾಜ್ ಮಾಡಬೇಕು. ಸುಮ್ಮನೆ ಹಿಂಗೆಂಗೋ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಸರ್ಕ್ಯುಲರ್ ಮೋಷನಲ್ಲೇ ಅಪ್ಲೈ ಮಾಡಿ. ಆದಷ್ಟು ಇದು ನೈಟ್ ಟೈಮು ಒಂದು ಅರ್ಧ ಗಂಟೆ ಹಾಕಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮನೇಲೇ ಇದ್ದೀವಿ ಅಂತ ಅಂದರೆ ಒಂದು ಅರ್ಧ ಗಂಟೆ ಮುಂಚೆ ಮಾಡ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಳ್ಳಿ. ನೋಡಿ, ಮಸೂರ್ ದಾಲು ಏ ಆರೆಂಜ್ ಕಲರ್ ಬೇಳೆ ಬರುತ್ತಲ್ಲ, ಅದರದ್ದು ಪೌಡ್ರು ಮಾಡ್ಕೊಂಡಿದ್ದೀನಿ ನಾನೇ. ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಕಡಲೆ ಹಿಟ್ಟು ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಹೆಸ್ರು ಕಾಳು ಹಿಟ್ಟು ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾಕಂತ ಅಂದರೆ ಮನೆಯಲ್ಲೇ ಇರೋ ಅಂಥ ಪದಾರ್ಥ ಯೂಸ್ ಮಾಡ್ಕೊಳ್ಳಿ ಅಂತ. ಒಂದು ಸ್ಪೂನು ಅಕ್ಕಿ ಹಿಟ್ಟು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಮಿಕ್ಸ್ ಮಾಡ್ಕೋಬೇಕು. ಸೊ ಅಡಿಷ್ನಲ್ಲಾಗೆ ಕಸ್ತೂರಿ ಅರ್ಶಿನ, ಸ್ಯಾಂಡಲ್ ಪೌಡರು, ಆಮೇಲಿಂದ ರೋಸ್ ಪೆಟಲ್ ಪೌಡರು, ಈ ಥರದ್ದೆಲ್ಲ ಹಾಕ್ಕೊಳ್ಬೋದು. ಸೊ ಮನೆಯಲ್ಲೇ ಸುಲಭವಾಗಿ ಸಿಗೋ ಅಂಥದ್ದು ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಾನು ಇಷ್ಟೇ ಹಾಕಿ ತೋರ್ಸಿ ಮಾಡ್ತಾಯಿದ್ದೀನಿ. ಸೊ ಇದರಲ್ಲೂ ಬೆಸ್ಟು ರಿಸಲ್ಟ್ ಸಿಗುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ನೀಟಾಗಿ ಮಸಾಜ್ ಮಾ ಮಸಾಜ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಒಂದು ನಿಮಿಷ ಅಷ್ಟು ನಾನು ಸ್ಕ್ರಬ್ ಮಾಡ್ಕೊಳ್ತೀನಿ. ಇದು ಸ್ಕ್ರಬ್ಬರ್ ಥರ ಕೆಲಸ ಮಾಡುತ್ತೆ. ಸೊ ಆದಷ್ಟು ಒಂದು ನಿಮಿಷ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದು ಅಷ್ಟೇ ಸರ್ಕ್ಯುಲರ್ ಮೋಷನಲ್ಲೇ ಮಾಡ್ಕೊಳ್ಳಿ. ಇದು ಅಷ್ಟೇ ಮಾಡಿಕೊಂಡು ಪ್ಲೇನ್ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ.
ಟವಲ್ ತೊಗೊಂಡು ಟ್ಯಾಪ್ ಟ್ಯಾಪಲ್ಲಿ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ, ಒರ್ಸೋಕ್ಕೆ ಹೋಗಬೇಡಿ, ಆ ಥರ ಒರೆಸ್ಬಾರ್ದು. ಜಸ್ಟು ಸುಮ್ಮನೆ ಟ್ಯಾಪ್ ಟ್ಯಾಪ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಸ್ಕಿನ್ನು ಎಷ್ಟು ಸಾಫ್ಟಾಗಿತ್ತು ಗೊತ್ತಾ, ತುಂಬ ಸಾಫ್ಟಾಗುತ್ತೆ ಮತ್ತು ಗ್ಲೋಯಿಂಗ್ ಅಂತೂ ಬರೋದು ಗ್ಯಾರಂಟಿ. ಮನೇಲಿ ನೀವು ಟ್ರೈ ಮಾಡಿ, ಡೆಫಿನೆಟಾಗಿ ರಿಸಲ್ಟ್ ಬಂದೇ ಬರುತ್ತೆ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹೀಗೆ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ. ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.